ನಮ್ದು appu ಬಾಯ್ಸ್ ಗ್ರೂಪ್ ಅಂತಿದೆ ಒಂದು.
ರೀಸೆಂಟಾಗಿ ಒಂದು ವಾರದಿಂದ ಗೆದ್ದಿದೆ ಸರ್ ಇದು. ನಮ್ಮೂರಲ್ಲಿ ಇದು ಸ್ವಲ್ಪ ಜಿದ್ದಿ ನಡೀತಾ ಇದೆ, ಹಂಗಾಗಿ ಇದೊಂದು ಕ್ರೇಜ್ ಸರ್ ಇದು. ಇದು ಒಂಥರ ಮನಿ ಮೆಂಬರ್ ಟೈಪ್ ನೋಡ್ಕೊಂತೀವಿ ಸರ್. ಆಕ್ಚುಲಿ Hosapete ಅಂದ್ರೇನೆ appu ಸರ್, ನಮ್ ಗ್ರೂಪ್ನೇ appu ಸರ್.
ಅದಕ್ಕೆ ನಮ್ಮ ಗ್ರೂಪ್ನೇ appu ಬಾಯ್ಸ್ ಗ್ರೂಪ್. ಇಡೀ Hosapete appu ಸಾರನ್ ಬಿಟ್ಕೊಡಲ್ಲ. ನಮ್ದು appu ಬಾಯ್ಸ್ ಗ್ರೂಪ್ ಅಂತಿದೆ ಒಂದು. ಟಗರ್ ಕಾಳಗ
ನಮ್ದು vijayanagara ಡಿಸ್ಟಿಕ್, Hosapete ತಾಲೂಕು, ಹಳೆ ಮಲ್ಪುಣೆ ಗ್ರಾಮ ಅಂತ ನಮ್ದು ಊರು. ಆಕ್ಚುಲಿ ಇದು ನಾವು ಈಗ ದುಡ್ಡು ಕೊಟ್ಟು ತಗೊಂಡಿರೋದು, 52,000 ಕೊಟ್ಟು ತಂದಿರೋದು ನಾವು. ಇದು ಗದಗ ಜಿಲ್ಲಾ ಹುಯಿಲ್ಗೋಳ ಗ್ರಾಮ ಅಂತ ನಮ್ಮ ಫ್ರೆಂಡ್ ಅವ್ರ ಹತ್ರ ತಂದಿರೋದು, ರಾವಣಾಸುರ ಗ್ರೂಪ್ ಇಂದ. ಇದು ಆಕ್ಚುಲಿ ಒಂದು 3 ಕಣ ಮಾಡಿದೆ ಅಣ್ಣ ಇದು. ಅದಕ್ಕಾಗಿ ಸ್ವಲ್ಪ ಅಮೌಂಟು ಸ್ವಲ್ಪ ದುಡ್ಡು ಜಾಸ್ತಿ ಆಗುತ್ತೆ. ಈಗ ತಗೊಂಡೋಗಿ ನಾವು ಹತ್ರ ನಾವು ಮೇಯ್ಸ್ಕೊಂಡು ನಾವು ಟಗರಿನ ಕಾಳಗಕ್ಕೆ ಆಡಿಸ್ಬೇಕಂತ. ಇದು ಇಬ್ರಾಹಿಂಪುರ ಅಂತ ಗಜೇಂದ್ರಗಡ ತಾಲೂಕಿನ ಇಬ್ರಾಹಿಂಪುರ ಗ್ರಾಮದಲ್ಲಿ ಈಗ ರೀಸೆಂಟ್ ಆಗಿ ಒಂದು ವಾರದಿಂದ ಗೆದ್ದಿದೆ ಸರ್ ಇದು.
ಒಂದು
ಒಂದ್ ಮರಿ ಅಂದ್ರೆ ಈಗ ಒಂದೊಂದು ಕಣದಲ್ಲಿ 100 ಮರಿ ಕಲ್ತಿರ್ತಾವ ಸರ್. 100 ಮರಿ ಕಲ್ತಾಗ 6 ರೌಂಡ್ 7 ರೌಂಡ್ ಆಡಿಸ್ಬೋದು ಸರ್. ಒಂದೊಂದ್ ಮರಿ ಮೇಲೆ ಅಂದ್ರೆ 7 ಮರಿ 8 ರೌಂಡ್ ಮರಿ 8 ಮರಿ ಆಡ್ತಾವ ಸರ್ ಫೈನಲ್. ನಮಗೆ ದುಡ್ಡಿನ ಇಂಪಾರ್ಟೆಂಟ್ ಅಲ್ಲ ಸರ್ ಇದು.
ಕಡಿಮೆ ಮಾಡು.
ಆಕ್ಚುಲಿ ನಮ್ಮೂರಲ್ಲಿ ಇದು ಸ್ವಲ್ಪ ಜಿದ್ದಿ ನಡೀತಾ ಇದೆ, ಹಂಗಾಗಿ ಇದೊಂದು ಕ್ರೇಜ್ ಸರ್ ಇದು. ಟಗರಿನ ಒಂದು ಕ್ರೇಜ್, ಹಂಗಾಗಿ ಪ್ರೀತಿ ನಮ್ಮ ಸ್ವಲ್ಪ ಟಗರ್ ಅಂದ್ರೆ ಸ್ವಲ್ಪ ಬಹಳ ಪ್ರೀತಿ ನಮ್ಗೆ. ಮುಂಚೆ ಇದ್ದು ಸರ್ ಮಾತ್ರ ಆಕ್ಚುಲಿ ಅವು ನಮಗೆ ಹೊಸಬ್ರು, ಟಗರಿನ ಫೀಲ್ಡಿಗೆ ಹೊಸಬ್ರು. ಒಂದ್ 2-3 ಇದ್ದವು ಸರ್, ಆಡ್ಲಿಲ್ಲ ನಮ್ಮ ಹತ್ರ ಅವು. ಅವು ಕೊಟ್ಟು ಈಗ ಆಡಿರೋ ಮರಿನೇ ತಂದು ಮೇಂಟೈನ್ ಮಾಡ್ಕೊಂಡು ಇದು ಹಿಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಸರ್. ಮೇಂಟೈನ್ ಅಂದ್ರೆ ಈಗ ಬೆಳಿಗ್ಗೆ 1 ಲೀಟರ್ ಹಾಲು 2 ತತ್ತಿ, ಸಂಜೆ 1 ಲೀಟರ್ ಹಾಲು 2 ತತ್ತಿ, ಮತ್ತೆ 1 kg ಹುಳ್ಳಿ ತುರುಕ್ತೀವಿ ಸರ್ ಬಾಯಿಗೆ.
ಟೋಟಲ್ 5 ಐಟಮ್ ಕಾಳು ಹಾಕ್ತೀವಿ ಸರ್ ಇದಕ್ಕೆ.
ಒಂದ್ 5 ಐಟಮ್ ಕಾಳು ಹಾಕ್ತಿವಿ,
ಮತ್ತೆ ರಾಗಿ ಗಂಜಿ.
ರಾಗಿ ಗಂಜಿ ಹಾಕ್ತಿವಿ. ಸೊಪ್ಪು ಕಡಿಮೆ ಸರ್ ತಿನ್ನೋದು ಇದು. ಇವಾಗ ಕಾಳು ತತ್ತಿ ಹಾಕಿರ್ತಲ್ಲ ಅದ್ರ ಮೇಲೆ ಎಲ್ಲ ಸ್ವಲ್ಪ ಜಾಸ್ತಿ. ಆಕ್ಚುಲಿ ರೂಮ್ ಇದೆ ಸರ್, ನಾವು ರೂಮ್ ಮಾಡಿ ಎಲ್ಲ ಇದು ಈಗ ನಮ್ಮ ಮನಿ ಮೆಂಬರ್ ಟೈಪ್ ಇದು ಕೂಡ ಸರ್ ಒಂದು ಅಷ್ಟು ಕಾಳಜಿಯಿಂದ ನೋಡ್ಕೊಂತೀವಿ ಸರ್ ಮರಿ.
ಇದಕ್ಕೆ ಸಪ್ರೇಟ್ ಇದಕ್ಕೆ ಒಂದು ರೂಮ್ ಇದೆ, ಒಂದು ರೂಮು, ಫ್ಯಾನು ಎಲ್ಲ ಇದಕ್ಕೆ ರೆಡಿ ಮಾಡಿರ್ತೀವಿ ನಾವು. ಹಾ
ಸುತ್ತಮುತ್ತ ಒಂದ್ 50-60 ಕಿಲೋಮೀಟರ್ ಎಲ್ಲಾದ್ರೂ ಇದ್ರೆ ಹೋಗ್ತೀವಿ ಸರ್.
ಹಾ ಹಿಂಗೆ ಆಟ ಮಾಡ್ಕೊಂಡು ಆಟ ಮಾಡ್ಕೊಂಡು ಎಲ್ಲಿದ್ರು ಹೋಗ್ತೀವಿ.
ಆಟೋ ಮಾಡ್ಕೊಂಡು ನಮ್ಮ ಊರಲ್ಲಿ ಆಟೋ ಇದೆ ಸರ್, ಆಟೋ ಮಾಡ್ಕೊಂಡು ಹೋಗ್ತೇವೆ.
50-60 ಕಿಲೋಮೀಟರ್ ನಮ್ಮ ಹುಡುಗರು ಬರ್ತಾವ ಆಟ, ನಮ್ಮ ಹುಡುಗರು ಇರೋದು.
ಈಗ ಒಂದು ಮ್ಯಾಚ್ ಇದೆ ಅಂತಂದ್ರೆ ಪಾಂಪ್ಲೆಟ್ ಹಾಕ್ತಾರೆ ಗ್ರೂಪಿಗೆ, ಅದೇ ತರ ಇದು ಟೂರ್ನಮೆಂಟ್ ಟೈಪ್ ಸರ್ ಇದು.
ಅವ್ರ ನಂಬರ್ಗಳು ಇರ್ತಾವ, ಎಲ್ಲೆಲ್ಲಿ ಇರ್ತಾವ ಅಂಬುದು ಕೇಳ್ಕೊಂಡು
ನಂಬರ್ ಇರ್ತಾವಲ್ಲ ಗ್ರೂಪ್ ಹಾಕಿದ್ರೆ ಅದು ನಾವು ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗಿ ಹಾಕಿ ಆಡಿಸ್ತೀವಿ ಸರ್. ಆಕ್ಚುಲಿ
ಮುಂದಕ್ಕೆ ಬಾ ನೀನೆ ಗಂಗಾ.
ಇದು ಈ ಪಟ್ಟೆಗಳೊಂದು ಬಂದ್ಬಿಟ್ಟು ಈಗ ಒಂದ್ ರೌಂಡ್ ಗೆದ್ರೆ ಒಂದ್ ಮಾರ್ಕ್ ಹಾಕ್ತಾರೆ ಸರ್. ಇದು 2 ರೌಂಡ್ ಗೆದ್ರೆ 2 ರೌಂಡ್ ಮಾರ್ಕ್ ಹಾಕ್ತಾರೆ.
ಈಗ ಎಷ್ಟು ರೌಂಡ್ ಗೆಲ್ತಾವ ಅಷ್ಟು ರೌಂಡ್ ಮಾರ್ಕ್ ಹಾಕ್ತಾರ ಸರ್ ಇವು. ಒಂದು ಅವ್ರಿಗೆ
ಒಟ್ಟು ನಿಮಗೆ ಎಕ್ಸಾಂಪಲ್ ಅರ್ಥ ಆಗ್ಬೇಕಂದ್ರೆ ಎಷ್ಟು ಮರಿ ಮೇಲೆ ಹೊಡೆದೈತಿ ಇದು ಅಷ್ಟು ಮಾರ್ಕ್ ಇವು.
ಮಾರ್ಕ್ ಇವು
ಅಷ್ಟು ಎಷ್ಟು ಇಷ್ಟು ಬಹಳ ಮಾರ್ಕ್ ಇದೆಯಲ್ಲ ಅಷ್ಟು ಮರಿ ಮೇಲೆ ಇದು ಹೊಡೆದಿದೆ ಇದು.
ಹೊಡೆದು ಅಂದ್ರೆ ಎರಡು ಮೂರು ಟೂರ್ನಮೆಂಟ್ ಹೋಗಿರ್ತಾರಲ್ಲ ಸರ್, ಅಲ್ಲಿ ಗೆದ್ದಿರೋ ಅವು ಹಾಕಿರ್ತಾರೆ ಸರ್.
ಇಲ್ಲ ಒಂದು 21 ಮಾರ್ಕ್ ಇದೆ ಟೋಟಲ್, 21 ಮಾರ್ಕ್.
ಆಕ್ಚುಲಿ ಅವು ಗುರುತು ಸರ್, ಕಲರ್.
ಅವ್ರವ್ರ ಕಣದ ಗುರುತದು ಕಲರ್.
Appu ಟೀಮ್ ಅಂದ್ಬಿಟ್ಟು ನಮ್ದು ಬಹಳ ವರ್ಷ ಆಯ್ತು ಸರ್ ಆಕ್ಚುಲಿ ಅದು appu ಟೀಮ್ ಅಂದ್ಬಿಟ್ಟು.
ನಮ್ಮ appu ಟೀಮ್ ಅಂತ ಗ್ರೂಪ್, appu ಬಾಯ್ಸ್ ಗ್ರೂಪ್ ಅಂತ ಇದೆ, ಬಹಳ ವರ್ಷ ಇದೆ.
ಆಕ್ಚುಲಿ ನಾವು ಟಗರಿ ಫೀಲ್ಡಿಗೆ ಬಂದು ಒಂದು 2 ವರ್ಷ ಆಯ್ತು ಸರ್ ಅಷ್ಟೇ. ನಾವು 2 ವರ್ಷ ಆಯ್ತು. ಅಂದ್ರ ಇವು ಅವಾಗಿನ ಸ್ವಲ್ಪ ಬಹಳ ಕ್ರೇಜ್ ಆಯ್ತು ಸರ್ ನಮ್ ಟಗರಿ ಮೇಲೆ. ಇದು ಒಂಥರ ಮನಿ ಮೆಂಬರ್ ಟೈಪ್ ನೋಡ್ಕೊಂತೀವಿ ಸರ್ ನಾವು. ನಮಗೆ ಕಡಿಮೆ ಆದ್ರೆ ಇದಕ್ಕೆ ಜಾಸ್ತಿ.
ದಿನಕ್ಕೆ ಮಿನಿಮಮ್ ಅಂದ್ರೆ ಕೂಡ ಖರ್ಚು ಇದ್ರದ್ದು 350-400 ಸೈನಿಕ ಬರ್ತದೆ ಸರ್ ಇದು ದಿನ ಡೈಲಿ.
ಒಂದು 300 400 400 ರೂಪಾಯಿ ಬರುತ್ತೆ ಡೈಲಿ. ಅದು ಇಂಜೆಕ್ಷನ್ ಏನಾದ್ರು ಆರಾಮಿಲ್ಲ ಫುಡ್ ಹಾಕ್ತೀವಲ್ಲ ಹಂಗಾಗಿ.
ಇಂಜೆಕ್ಷನ್ ಅವಕ್ಕೆ ಟೈಮ್ ಟೈಮಿಗೆ ಫುಡ್ಡು, ಯಾವಾಗ ನಾ ಆರಾಮಿಲ್ಲ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕು, ಅವಕ್ಕೆ ಮೆಡಿಸಿನ್ ಅಂತೂ ಕಂಪಲ್ಸರಿ ಮೆಡಿಸಿನ್ ಕೊಡ್ಬೇಕು.
ಮೆಡಿಸಿನ್ ಹಾಕ್ಲೇಬೇಕು, ಹಾಕ್ತೀವಿ.
ಇವಾಗ ಶ್ರೀಮಂತರ ಮನೆಗಳಿಗೆಲ್ಲ ನಾಯಿಗಳನ್ನ ಸಾಕಿರ್ತಾರಲ್ಲ ಸರ್, ಅವಕ್ಕೆಲ್ಲ ಟ್ರೀಟ್ಮೆಂಟ್ ಮಾಡ್ಕೊಂತಾರಲ್ಲ, ಅದಕ್ಕಿಂತ 1 to double treatment ನೀವು ಇದಕ್ಕೆ ಕೊಡ್ಲೇಬೇಕು ಕಂಪಲ್ಸರಿಗೆ.
ಆಕ್ಚುಲಿ Hosapete ಅಂದ್ರೇನೆ appu ಸರ್.
ಹಾ,
ಯಾಕಂದ್ರೆ Hosapete ಗೆ ತುಂಬಾನೇ ಪ್ರೀತಿ ಇದೆ appu ಸರ್ಗೆ.
ಅದಕ್ಕೆ ನಮ್ಮ ಗ್ರೂಪ್ನೇ appu ಬಾಯ್ಸ್ ಗ್ರೂಪ್ ಬಾಯ್.
ನಮ್ ಗ್ರೂಪ್ನೇ appu ಸರ್. ಬಹಳ ವರ್ಷ ಆಯ್ತು ಸರ್ ನಮ್ಮ appu ಸರ್ ಗ್ರೂಪ್.
ಇದು ನಮ್ಮದು Hosapete ಬಗ್ಲ ಹಳೆ ಮಲ್ಪನಗುಡಿ ಅಂತ ಎರಡನೇ ವಾರ್ಡ್. ಅದರಲ್ಲಿ ಎರಡನೇ ವಾರ್ಡ್ ಅಂದ್ರೆ ಪೂರಾ appu ಬಾಯ್ಸ್ ಏರಿಯಾನೇ ಅದು. ಅದಕ್ಕೆ ನಾವು appu, ಅದಕ್ಕೆ appu ಬಾಯ್ಸ್ ಗ್ರೂಪ್ ಅಂತಂದೇಳಿ ಮಾಡ್ಯಾರ ನಾವು.
ಅಲ್ಲಿ appu ಬಾಯ್ಸ್ ಏರಿಯಾನೇ ಅಂತ ಇಟ್ಟಿವಿ ಸರ್ ಆಕ್ಚುಲಿ ನಾವು ಗ್ರೂಪ್ ಅಂತ ಏರಿಯಾ ಹೆಸರು appu ಬಾಯ್ಸ್ ಗ್ರೂಪ್ ಅಂತ ಇಟ್ಟಿವಿ ಸರ್.
ಇಡೀ Hosapete appu ಸಾರನ್ ಬಿಟ್ಕೊಡಲ್ಲ.
ಹೌದು ಸರ್.
ಈಗ ಸಿನಿಮಾಗಳು ಕಮ್ಮಿ ಸರ್
ಅವ್ರ ಸಿನಿಮಾ ಎಲ್ಲ ಬಹಳ ನೋಡ್ತೀವಿ ಸರ್ ನಾವು. ಅವ್ರಂದ್ರೆ ನಮಗೆ ಪ್ರಾಣ.
ಇವಾಗ ನೆಕ್ಸ್ಟ್ ಮತ್ತೆ ಜಾಕಿ ಫಿಲಿಂ Hosapete ರಿಲೀಸ್ ಆಗುತ್ತೆ, ಮತ್ತೆ ಬಂದು ನೋಡ್ರಿ ಸರ್.
ರಿಲೀಸ್ ಆಗುತ್ತೆ, 15ಕ್ಕೆ ರಿಲೀಸ್ ಆಗುತ್ತೆ ಸರ್, ಮಾರ್ಚ್ 15 ಮತ್ತೆ
ನಿಮಗೆ ಬೇಕಿತ್ತಂದ್ರೆ ಡೌಟ್ ಇದ್ರೆ ಬಂದು Hosapete ನೋಡ್ರಿ. ಎಷ್ಟು ಅದು ಮತ್ತೆ ಎಷ್ಟು ವರ್ಷ ಆಯ್ತು ರಿಲೀಸ್ ಆಗಿ, ಇವಾಗ ಎಷ್ಟು ಗಲಾಟೆ ಇರುತ್ತೆ ನೋಡ್ರಿ.
ರಿಲೀಸ್ ಆಗುತ್ತೆ, ನೋಡ್ತೀವಿ ಸರ್. ಅವ್ರಂದ್ರೆ ನಮಗೆ ಬಹಳ ಇಷ್ಟ, ಅಭಿಮಾನ, ತುಂಬಾನೇ ಕ್ರೇಜ್ appu ಸರ್ ಅಂದ್ರೆ.
ಹಾ.
ಆಕ್ಚುಲಿ Hosapete ಅಂದ್ರೆ ಅವ್ರಿಗೂ ತುಂಬಾನೇ ಇಷ್ಟ appu ಸರ್ಗೆ. ಈ ಕಡೆ ಭಾಗದ ಮನುಷ್ಯರಂದ್ರೆ ತುಂಬಾನೇ ಪ್ರೀತಿ ಅವ್ರಿಗೆ.